ರೂಪಾಯಿ ಸಾಲ ಮನ್ನಾ ಮಾಡಿದಂತ ಕುಮಾರಣ್ಣವ್ರು. ಇವತ್ತ ದೇವೇಗೌಡರಾಗ್ಲಿ, ಕುಮಾರಸ್ವಾಮಿ ಅವರಾಗ್ಲಿ, ರೈತರ ಪರವ ಅರ್ಧ ರಾತ್ರಿ ಅವ್ರು ಎಚ್ಚರಿಕೆ ಆಗ್ತಾರೆ. ಇವತ್ತು ಈ ಸರ್ಕಾರ ಕುಂಭಕರ್ಣ ನಿದ್ದೆ ಮಾಡ್ತಾ ಇದೆ, ಕುಂಭಕರ್ಣ ನಿದ್ದೆ ಮಾಡ್ತಾ ಇದೆ. ಇವ್ರು ಕುರ್ಚಿ ಸಲಾಗಿ ಇವ್ರು ಕಚ್ಚಾಡ್ತಾ ಇದ್ದಾರೆ. ಇಲ್ಲಿ ರೈತರು ಸಾಯ್ತಾ ಇದ್ದಾರೆ, ರೈತರ ಪರ್ವ, ರೈತರ ಹೊಲಗಳು ಎಲ್ಲ ನಾಶ ಆಗಿದೆ, ತೊಗರಿ ಹೋಗಿದೆ, ನೀರ್ ಹೋಗಿದೆ, ಎಲ್ಲ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ ರೈತರು ನಮ್ಮ ಭಾಗದಾಗ. ಈ ಸರ್ಕಾರದವರು ಇವತ್ತೇನ್ ತಿಂಡಿ ಊಟ ಏನ್ ಮಾಡ್ತಾ ಇದಾರ, ಇವತ್ತು ಈ ರೈತರು ಬೆಳೆ ಕೊಟ್ಟಾಗೆ ಇವ್ರು ಊಟ ಮಾಡ್ತಾ ಇದ್ದಾರೆ. ಇವತ್ತ ಇವರಿಗೆ ಇದು ಅನುಭವ ಆಗೇಬೇಕು. ಇವತ್ತು ಈ ಪರಿಹಾರ ರೈತರ ಬಗ್ಗೆ ಕೊಟ್ಟಿಲ್ಲ ಅಂದ್ರೆ ಇವತ್ತ ಎಲ್ಲ ಪಕ್ಷದವರಾಗ್ಲಿ ಸಂಘಟನೆದವರಾಗ್ಲಿ ತಮ್ಗೆ ಏನೇನು ಬೆಂಬಲ ಕೊಟ್ಟಿದಾರಲ್ಲ, ಮತ್ತೆ ಇದೇ ಬೆಂಬಲ ಮಜಬೂತ್ ಆಗಿ ಇವತ್ತ ಜೈಲಿಗೂ ಹಾಕ್ರೆ ಪರವಾಗಿಲ್ಲ, ರೈತರ ಪರವಾಗಿ ಎಲ್ಲ ನಿಂದಿರ್ತು ಅಂತ ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ನಾವು ಅನ್ನ ತಿನ್ಬೇಕಂದ್ರೆ ರೈತರು ದುಡ್ದಾಗೆ ನಮ್ಗೆ ಅನ್ನ ಸಿಗುತ್ತೆ. ಅದಕ್ಕ ಬಂಧುಗಳೇ, ಇವತ್ತು ರೈತರು ಹಲವಾರು ಜೋರ್ಗಿಲಿಂತ, ಹಲವಾರು ದಕ್ಷಿಣಲಿಂತ ಬಂದಿದ್ದಾರೆ ಇಲ್ಲಿ. ಮೊನ್ನೆ ತಾನೇ ನಮ್ ಸುರೇಶ್ ಬಾಬು ಸಾಹೇಬರು ಬಂದಿದ್ರು, ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ರು. ಎಲ್ಲ ನಾವು ರೋಡ್ ಸರ್ವೆ ಮಾಡಿದಂತ ನಾಯಕರು. ಹೆಲಿಕಾಪ್ಟರ್ ಮುಖಾಂತರ ನಾವು ಸರ್ವೆ ಮಾಡಲ್ಲ. ನಮ್ಮ ವರಿಷ್ಠರು ದೇವೇಗೌಡರು ಸಾಹೇಬರು ನಿನ್ನೆ ಡಿಸ್ಚಾರ್ಜ್ ಆಗಿದ್ದಾರೆ. ಅವ್ರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ರೋಡ್ ಸರ್ವೆ ಮಾಡ್ತೀನಿ. 82, 92 ವಯಸ್ಸಿನಲ್ಲಿ ಫಾರ್ಮರ್ ಪ್ರೈಮ್ ಮಿನಿಸ್ಟರ್ ಈ ಮಾತು ಕೊಡ್ತಾ ಇದ್ದಾರೆ. ಬಹಳ ಜಲ್ದಿ ಅವರು ನಮ್ಮ ನಡು ಬರ್ತಾರೆ. ನಿನ್ನೆ ಡಿಸ್ಚಾರ್ಜ್ ಆಗಿದ್ದಾರೆ, ಇವತ್ತೇ ಆಗಿದ್ದಾರೆ, ಇವತ್ತು ಡಿಸ್ಚಾರ್ಜ್ ಆಗಿದ್ದಾರೆ. ದೇವರವರಿಗೆ ಆರೋಗ್ಯ ಕೊಟ್ಟಿದೆ, ರೈತರ ಪರವ ಮಜಬೂತಾಗಿ ನಿಂದಿರ್ತಂತ ಕೆಲಸ ಇವತ್ತು ದೇವೇಗೌಡರು ಮಾಡ್ತಾರಂತ ನಮ್ಗೊಂದು ವಿಶ್ವಾಸ ಇದೆ. ನಮ್ ಜಿಲ್ಲೆದಾಗ ನಾಲ್ಕೈದು ಜಿಲ್ಲೆ ನಾ ರೋಡ್ ಸರ್ವೆ ಮಾಡ್ತೀನಂತ ದೇವೇಗೌಡರು, ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮಾತು ಕೊಟ್ಟಿದ್ದಾರೆ. ಬಂಧುಗಳೇ, ಇಲ್ಲಿದ್ದಂತ ದೊಡ್ಡ ದೊಡ್ಡ ನಾಯಕರು ಹೆಲಿಕಾಪ್ಟರ್ದಾಗ ಓಡಾಡಿದ್ರೆ ರೈತರ ಕಷ್ಟ ಗೊತ್ತಾಗ್ತದೇನ್ರಿ ಅವರಿಗೆ? ರೋಡ್ ಮೇಲೆ ಇಳೀರಿ, ಹೊಲ್ದಾಗ ಕಾಲ್ ಇಟ್ಟಾಗೆ ರೈತ ಎಷ್ಟು ತಕ್ಲೀಫ್ದಾಗ ಅಂತ ಅದು ಗೊತ್ತಾಗ್ತದ. ನೀವು ಹೆಲಿಕಾಪ್ಟರ್ದಾಗ ಫೋಟೋ ಮುಖಾಂತರ ಶೋ ಪುಟಪ್ ಮಾಡ್ಕೊಳಕ ರೈತರ ಪರವ ಇದ್ದೀನಿ ಅಂತ ತೋರ್ಸ್ಕೊಳ್ಬೇಡ್ರಿ. ಮುಂದಿನ ದಿನದಾಗ ಈ ರೈತರು ನಿಮ್ಗೆ ಪಾಠ ಕಲ್ಸೇ ಕಲ್ಸ್ತಾರ. ಬಹಳ ದಿನ ಏನು ಉಳ್ದಿಲ್ಲ, 2 ಅಡಿ ವರ್ಷ ಉಳ್ದಿದೆ. 2 ಅಡಿ ವರ್ಷದಾಗ ಈ ರೈತರೇ ನಿಮ್ಗೆ ಮನೆಗ್ ಕಳಿಸ್ತಾರ, ಬರ್ಕೋರಿ ನೀವು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕ ಈಗ ತಾನೇ ಎಲ್ಲಾ ಸಂಘಟನೆಯರು ಮತ್ತು ನಮ್ಮ ನಾಯಕರು ಎಲ್ಲ ದೊಡ್ಡ ಗೌಡ್ರಾಗ್ಲಿ ಎಲ್ಲ ಮುಖಂಡರು ಇವತ್ತ ತಮ್ಗೆ ಬೆಂಬಲ ಕೊಡಕ್ ನಾವೇನ್ ಬಂದಿದ್ದೋ ಬಂಧುಗಳೇ, ನೀವು ಧೈರ್ಯ ನಿಂತಿರ್ರಿ. ಜೆಡಿಎಸ್ ಪಕ್ಷ ನಿಮ್ ಜೊತೆ ಇರ್ತದ ಅಂತ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಗೇನ್ ಮಾತಾಡಕ್ ಅವಕಾಶ ಕೊಟ್ರಿ, ತಮ್ಮೆಲ್ಲರಿಗೆ ಮನ್ಸ್ಪೂರ್ವಕ ಧನ್ಯವಾದ ಹೇಳಿ ನಾವು ನಿಮ್ ಜೊತೆ ಇರ್ತಾವ ಅಂತ ಇವತ್ತು ಮಾತು ನಾನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.